ನಮ್ಮ ಜೊತೆ ನಟಿ karunya ram ಅವರಿದ್ದಾರೆ. ಮೊದಲೇದಾಗಿ ಮೇಡಮ್, ಈಗ ಪ್ರಸಕ್ತ ವಿದ್ಯಮಾನದಲ್ಲಿ ಎಲ್ಲ ಘಟನೆಯನ್ನ ನೋಡ್ತಾ ಇದ್ದೀರಾ. ದರ್ಶನ್ ಅವರು ಕೊಲೆ ಕೇಸ್ನಲ್ಲಿ ಈಗ ಆ, ಆರೋಪಿ ಸ್ಥಾನದಲ್ಲಿ ನಿಂತಿದ್ದಾರೆ. ಈ ಒಂದು ಪ್ರಸಕ್ತ ಘಟನೆಗಳ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಅದನ್ನ ನೀವೇ ಹೇಳಿದ್ರಿ ಇವಾಗ ಆರೋಪಿ ಅಂತ. ಸೊ ಅಪರಾಧಿ ಅಲ್ಲ, ಅದಿನ್ನ ಕೋರ್ಟ್ ಡಿಸೈಡ್ ಮಾಡಬೇಕು. ಸೊ ಏನಾಗಿದೆ, it is unfortunate and being big fan of D Boss sir, ಯಾಕಂದ್ರೆ ಅವ್ರು ನನ್ಗೆ ಗೊತ್ತಿರೋಂಗೆ ತುಂಬ ಒಳ್ಳೆ ವ್ಯಕ್ತಿ ಆ್ಯಂಡ್ ತುಂಬ ಹೆಲ್ಪಿಂಗ್ ನೇಚರ್ ಇದ್ದಾರೆ. ಆ್ಯಂಡ್ ಇವರು ನಾ ಯಾರು renukaswamy ಅವ್ರಿಗೆ ಏನು ಅದು ಅನ್ಯಾಯ ಆಗಿದೆ, ಡೆಫಿನೆಟ್ಲಿ ಅವ್ರಿಗೂ ಕೂಡ ಜಸ್ಟಿಸ್ ಸಿಗಬೇಕು. ಆ್ಯಂಡ್ ನಮ್ಮ ಇಂಡಿಯನ್ ಜುಡಿಷಿಯರಿ ಸಿಸ್ಟಮ್ಮು ಅದ್ರ ಪ್ರಕಾರ ವರ್ಕ್ ಮಾಡ್ತಾ ಇದೆ. ಸೊ ನನ್ಗೆ ಅದ್ರ ಮೇಲೆ ತುಂಬ ಭರವಸೆ ಇದೆ. So they will do their work properly and let's wait for the result. So ಎಲ್ಲರೂ ವೆಯ್ಟ್ ಮಾಡೋಣ, ನಾವಾಗಲಿ ನೀವಾಗಲಿ ಯಾವುದೇ ಏನು ಸ್ಟೇಟ್ಮೆಂಟ್ ಇಲ್ಲ ಡಿಸ್ಕಷನ್ ಮಾಡೋದ್ರಿಂದ so no use end of the day, because police ಅಧಿಕಾರಿಗಳೆಲ್ಲ ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ. And at the same time Darshan sir ಕೂಡ ತುಂಬ ಪೇಷನ್ಸಾಗಿ ಕೋಆಪ್ರೇಟ್ ಮಾಡಿ ಅದಕ್ಕೆ ತನಿಖೆಯಲ್ಲಿ ಅವರು ಕೂಡ ಪ್ರತಿಯೊಂದು ಇದು ಮಾಡ್ತಾರೆ ನಾವು ಮೀಡಿಯಾದಲ್ಲಿ ನೋಡಿರೋ ಪ್ರಕಾರ. ಸೊ ನಮ್ಮೆಲ್ಲರ ಏನು ಆಶಯ ಅಂತಂದರೆ ಅವರು ನಿರಪರಾಧಿಯಾಗಿ ಹೊರಗಡೆ ಬರಲಿ ಅನ್ನೋದೇ ನಮ್ಮೆಲ್ಲರ ಆಶೆ. Thank you.
ನೀವು ಒಬ್ಬ ಅಭಿಮಾನಿಯಾಗಿ ದರ್ಶನ್ ಅವ್ರನ್ನ ಕಂಡಂತೆ, ನೀವು ಒಬ್ಬರು ನಟಿಯಾಗಿ ದರ್ಶನ್ ಅವ್ರನ್ನ ಕಂಡಂತೆ ನೀವು ಹೇಗೆ ಅವ್ರನ್ನ?
ಸಿ, ನಾನು ಚಿಕ್ಕ ವಯಸ್ಸಿಂದ ಅವ್ರ ಸಿನಿಮಾಗಳು ನೋಡ್ತಾ ಬೆಳೀತಾ ಬಂದವಳು. ಮತ್ತು ಇಂಡಸ್ಟ್ರಿಗೆ ಬಂದಾಗಿಂದನೂ ನಾನು ತುಂಬ ಲೈಕ್ I ಎಷ್ಟೊಂದು ನನ್ನ ಕಾರ್ಯಕ್ರಮಗಳಲ್ಲಿ ಸಿಕ್ಕಿದಾಗ, ಭೇಟಿ ಮಾಡಿದಾಗ ತುಂಬ ಒಂದು ಪ್ರೀತಿಯಿಂದ ಏನಪ್ಪಿ ಚೆನ್ನಾಗಿದೆಯಾ ಅಂತ ತುಂಬ ಒಂದು ಗೌರವಯುತವಾಗಿ ಮಾತಾಡಿಸ್ತಿದ್ರು. ಆ್ಯಂಡ್ ಅವ್ರ ಹುಟ್ಟಿದಬ್ಬಕ್ಕೆ ಪ್ರತಿ ವರ್ಷ ಹೋಗಿ ನಾನು ವಿಶ್ ಮಾಡ್ತಾ ಇದ್ದೆ. ಆವಾಗಷ್ಟೇ ನಾನು ಅವ್ರನ್ನ ಭೇಟಿಯಾಗುವಂಥ ಅವಕಾಶಗಳು ಮತ್ತು ಈ ಥರ ಕಾರ್ಯಕ್ರಮಗಳಲ್ಲಿ ಸಿಕ್ಕಿದಾಗ. ಸೊ ಆಗಿನ ಒಡನಾಟ ಖಂಡಿತವಾಗ್ಲೂ ಯಾವಾಗಲೂ ಒಂದು ಅಪ್ರಿಷಿಯಬಲ್ಲು. ಸೊ ಅದೇ ಇದಾಗಿರೋದು ಇನ್ಸಿಡೆಂಟ್ ನೋಡ್ದಾಗಿಂದ, ನಾವು ಟಿ ವಿಲಿ ನೋಡ್ದಾಗಿಂದ ನಮಗೂ ತುಂಬ ಬೇಜಾರಾಗಿದೆ. ಆ್ಯಂಡ್ ನಾವು ಕೂಡ ಅದೇ ಈಗೇನು ಕಾನೂನಿಗೆ ನಾವು ಅದು ಯಾಕಂದರೆ ತನಿಖೆ ಇದರಲ್ಲಿ ಇರೋದ್ರಿಂದ ನಾವು ಯಾರೂ ಅದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ. ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ. So so I hope they will do their job and justice for this.
ನಿಮಗೆ ಈ ತರ ಮೆಸೇಜ್ಗಳು ಬರುವಂಥದ್ದು ಅಥವಾ ನೀವು ಒಂದು ಪೋಸ್ಟ್ ಹಾಕಿದಾಗ ಈ ತರ ಕೆಟ್ಟ ಕೆಟ್ಟ ಕಮೆಂಟ್ಗಳು ಬರೋದು ನೀವು ಫೇಸ್ ಮಾಡಿರ್ತೀರಾ, ಅದ್ರ ಬಗ್ಗೆ ಹೇಳೋದು.
ಅದ್ರ ಬಗ್ಗೆ ನನ್ಗೆ ಯಾಕಂದ್ರೆ ನಾನು ಅದ್ರ ಬಗ್ಗೆ ಎಲ್ಲ ತಲೆನೂ ಕೆಡ್ಸ್ ನಾನು ಅಷ್ಟೊಂದು ಸೋಷಿಯಲ್ ಮೀಡಿಯಾ ಹಾಕ್ತೀನಿ ಅಷ್ಟೇ, ನಾನು ಅದ್ರ ಬಗ್ಗೆ ಯೋಚನೆ ಮಾಡೋಕೆ ಹೋಗಲ್ಲ, ಚೆಕ್ ಮಾಡೋಕೆ ಹೋಗಲ್ಲ. So anyways, thank you sir.
But ಈ ಒಂದು ಕೆಟ್ಟ ಇಷ್ಟಿಷ್ಟು ಈ ತರ ಒಂದೊಂದು ಸಣ್ಣ ಕಮೆಂಟ್ಗೆ ಈ ತರ ಒಂದು ಆ, ಕ್ರೌರ್ಯ, ಈ ತರ ಒಂದು ಘಟನೆ ಆಗ್ಬೇಕು ಆ- ಆಗ್ಬೇಕು ಆಗ್ಬಾರ್ದಾಗಿತ್ತು ಅಂತ ಅನ್ಸುತ್ತೆ ಅಲ್ವಾ? ಸೊ ಒಂದು ಬರೀ ಜಸ್ಟ್ ಒಂದು ಕಮೆಂಟ್ಗೆ ಈ ರೀತಿಯಾದಂತ ಒಂದು ಘಟನೆ.
Sir, ಅಲ್ಲಿ ಏನು ನಡೆದಿದೆ ನಮಗೆ ಗೊತ್ತಿಲ್ಲ, ನಾವು ಇರಲಿಲ್ಲ, ನೀವು ಇರಲಿಲ್ಲ. ಸೊ ನಾವು ಇದಕ್ಕಾಗಿದೆಯಾ ಅದಕ್ಕಾಗಿದೆಯಾ ಅಂತ ನಾವು ಯಾವುದಕ್ಕೂ ಸ್ಟೇಟ್ಮೆಂಟ್ ಮಾಡೋಕ್ಕಾಗಲ್ಲ. ಸೊ ನಾವು ಏನು ಟಿ ವಿಲಿ ತೋರಿಸ್ತಾ ಇದ್ದಾರೆ, ಏನು ವಿಚಾರ ಅಷ್ಟೇ ನಮಗೂ ಗೊತ್ತು. ಸೊ let anyways ನಾವು ಈ ಜುಡಿಷಿಯಲ್ ಸಿಸ್ಟಮ್ ಬಿಟ್ಟಿರೋದ್ರಿಂದ ಅವರು they they are doing their job, so they will justice. Thank you.
ಇದಿಷ್ಟು ನಟಿ karunya ram ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಯಶವಂತ್ ಜೊತೆ ಧನು ಯಲಗಚ್, Public T V, Bengaluru.